ಯಾರು ಸಣ್ಣ ಪುಟ್ಟದವ್ರು ಸಾಕೊಂಡ್ರೆ ಉಜ್ತಾರೆ ಹಾಕೊಂಡು ರುಬ್ಕೊಳಕ್ಕೆ, ಹೆದರ್ಸೋದವ್ರನ್ನ. ಇಂಥವ್ರು ಬಂದ್ರೆ ಬಗ್ ನಿಂತ್ಕೋತಾರೆ ಇವ್ರುವೆ,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಂದ್ರೆ ಬಗ್ ನಿಂತ್ಕೋತಾರೆ ಇವ್ರುವೆ.
ಬಗ್ಗಲ್ಲ ಅಂತ ಹೇಳೋದಕ್ಕೆ I don't I don't know in what sense you are saying.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಯಾವ I N B minister ಇವರು? ನಿಲ್ಲಿಸ್ಬೇಕಾಗಿತ್ತು ಅದನ್ನ. ಆಲ್ ರೈಟ್, ಅದನ್ನೆಲ್ಲ ಮಾಡೋವರೆಗೂ ಸಸ್ಪೆಂಡ್ that ಅಂತ ಹೇಳಬೇಕಾಗಿತ್ತು.
ಹಾಂ,
ಹಾಂ, ಎಕ್ಸಾಕ್ಟ್ಲಿ.
ಆ ಕ್ರಮ ತಗೊಳ್ಬೋದು.
ಮತ್ತೆ ಏನು ತಮಾಷೆನಾ ಈ ವಿಚಾರದಲ್ಲಿದು? India is a biggest my market to them. ಏನು ಪುಕ್ಕಟೆ ಮಾಡ್ತಿದ್ದಾರೆ? ನಮ್ಮಿಂದ ಕಾಸು ತಗೊಂಡು ಹೋಗ್ತಿದ್ದಾರೆ. ಬೇರೆ ಎಲ್ಲ ಕಡೆ ವ್ಯಾಪಾರ ನಡೀತಿದ್ರು. Don't care. Next, there is a serious problem ಅನ್ಸತ್ತೆ ಇದು, ಗೊತ್ತಿಲ್ಲ ನನಗೆ.
ಜಾರಿಗೆ ಬರೋ ವಿಷಯದಲ್ಲಿ.
ಇಲ್ದಿದ್ರೆ ಏನಾಗತ್ತೆ, ಆಯಾ ರಾಜ್ಯದವ್ರು ನಮಗೆ ಇಷ್ಟ ಬಂದಂಗೆ. ಈಗ ಮೊನ್ನೆ ಆ ಮೇಡಮ್ ಕೂತ್ಕೊಂಡು ಬಾಂಗ್ಲಾದೇಶದಿಂದ ಬರೋರು ನಾನೆಲ್ಲರಿಗೂ ಇದು ಕೊಡ್ತೀನಿ ಅಂತ ಫಾರಿನ್ ಅಫೇರ್ಸ್ ಡಿಪಾರ್ಟ್ಮೆಂಟ್.